ಹಾಯ್ ಫ್ರೆಂಡ್ಸ್, ಜ್ವರ ಬಂದಾಗ ನಮಗೆ ಬಾಯಿ ಕೆಟ್ಟಿರುತ್ತೆ, ಯಾ ಏನು ತಿಂದರೂ ರುಚಿ ಅನಿಸೋದಿಲ್ಲ ಅಥವಾ ನೆಗಡಿ ಕೆಮ್ಮಿಗೆ ಈ Rasam ತುಂಬಾ ಉತ್ತಮ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಎರಡು ಟೊಮೆಟೊ, ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು, ಜೀರಿಗೆ, ಒಳ್ಳೆ ಮೆಣಸು. ಜೀರಿಗೆ ಎರಡು ಸ್ಪೂನ್ ಆದರೆ ಒಂದೂವರೆ ಸ್ಪೂನಷ್ಟು ಒಳ್ಳೆ ಮೆಣಸು ಸಾಕಾಗುತ್ತೆ. ಮತ್ತು ಬೆಳ್ಳುಳ್ಳಿ ಸಿಪ್ಪೆ ತೆಗಿಬೇಕಾಗಿ ಏನಿಲ್ಲ, ಕೊತ್ತಂಬರಿ ದಂಟು ಮತ್ತು ಕರಿಬೇವು ಸೊಪ್ಪು, ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಮತ್ತು ಒಣಮೆಣಸಿನ್ಕಾಯಿ. ಟೊಮೆಟೊ ಮತ್ತು ಹುಣಸೆಹಣ್ಣನ್ನು ನಾನು ಆಲ್ರೆಡಿ ಬೇಯಿಸ್ಕೊಂಡು ಎರಡು ಎರಡು ಗ್ಲಾಸ್ ನೀರಲ್ಲಿ ಬೇಯಿಸ್ಕೊಂಡು ಸಪ್ರೇಟಾಗಿ ಇಟ್ಟಿದ್ದೀನಿ. ಮಿಕ್ಸಿ ಜಾರಿಗೆ ನಾನು ಆಗಲೇ ಹೇಳ್ದಂಗೆ ಜೀರಿಗೆ ಎರಡು ಸ್ಪೂನು, ಒಳ್ಳೆ ಮೆಣಸು ಒಂದೂವರೆ ಸ್ಪೂನು, ಮತ್ತು ಮೆಣ್ ಬೆಳ್ಳುಳ್ಳಿ ಒಂದು ಗಡ್ಡೆ ಫುಲ್ಲು ನಾನು ತೊಗೊಂಡಿದ್ದೀನಿ. ಅದ್ರ ಜೊತೆ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪಿನ ದಂಟು. ಕರ್ಬೇವಿನ ಸೊಪ್ಪು ದಂಟು ಇದ್ರೂ ಹಾಕ್ಬೋದು, ಚೆನ್ನಾಗಿರುತ್ತೆ ಫ್ಲೇವರು. ನನ್ನ ಹತ್ರ ಇರಲಿಲ್ಲ, ಅದರಿಂದ ಬರೀ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ತರಿ ತರಿಯಾಗಿ ರುಬ್ಕೊಬೇಕು. ನೋಡಿ, ಈ ಹದಕ್ಕೆ ಇದ್ದರೆ ಸಾಕು. ಇಷ್ಟು ತರಿ ತರಿಯಾಗಿ ರುಬ್ಕೊಂಡ್ರೆ ಸಾಕು. ಕುಟಾಣಿ ಇದ್ದರೆ ಕುಟಾಣಿನಲ್ಲೂ ಕುಟ್ಕೊಬೋದು. ಇದನ್ನು ನಾನು ಸೈಡಿಗೆ ಇಟ್ಕೊಳ್ತೀನಿ. ಟೊಮೆಟೊ ಮತ್ತು ಹುಣಸೆಹಣ್ಣನ್ನು ನಾನು ಬೇಯಿಸಿಟ್ಕೊಂಡಿದ್ದೀನಲ್ವ, ಅದನ್ನು ನಾನು ಸ್ವಲ್ಪ ತಣ್ಣಗಾಕಕ್ಕೆ ಬಿಟ್ಟಿದ್ದೆ. ಇವಾಗ ಅದನ್ನು ಆ ಪಲ್ಪ್ನೆಲ್ಲ ಕಿವುಚ್ಕೊಬೇಕು. ಈ ಥರ ಚೆನ್ನಾಗಿ ಬೆಂದಿರುತ್ತೆ, ಈಸಿಯಾಗಿ ನಾವು ಕಿವುಚ್ಕೊಬೋದು ತಣ್ಣಗಾದ ಮೇಲೆ. ಈ ರೀತಿ ಚೆನ್ನಾಗಿ ಕಿವುಚ್ಕೊಂಡು ನಮಗೆ ಎಷ್ಟು ಅದಕ್ಕೆ ನೀರು ಬೇಕು ನೋಡಿ, ಅಷ್ಟು ನೀರು ನಾವು ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಕ ಅದನ್ನು ಚೆನ್ನಾಗಿ ಕಿವುಚಿ ಕಿವುಚಿ ಇಟ್ಕೊಬೇಕು. ಮತ್ತು ಆ ಹೊಟ್ಟಿರುತ್ತಲ್ಲ, ಅದು ಹುಣಸೆಹಣ್ಣು ಹೊಟ್ಟು ಮತ್ತು ಟೊಮೆಟೊ ಹೊಟ್ಟು, ಅದನ್ನು ನಾವು ತೆಗೆದು ತೆಗೀಬೇಕು. ಬರೀ ನೀರನ್ನ ಮಾತ್ರ ನಾವು ಪಕ್ಕಕ್ಕೆ ಇಟ್ಕೊಬೇಕು. ಎಷ್ಟು ನೀರು ಬೇಕು, ಎಷ್ಟು ನಮ್ಗೆ ಅದೇ ಗೊತ್ತಾಗುತ್ತೆ, ಎಷ್ಟು ಹುಣಸೆ ಹುಳಿ ಇರಬೇಕು Rasam ಅಂತ ಗೊತ್ತಾಗುತ್ತೆ ಅಲ್ವಾ. ಅದಕ್ಕೆ ನಾವು ನೀರನ್ನ ಸೇರಿಸ್ಕೊಂಡು ಇಟ್ಕೊಬೇಕು. ಅದರಲ್ಲಿರೋ ನೀಟಾಗಿ ಹುಣಸೆಹಣ್ಣು ಹೊಟ್ಟು ಎಲ್ಲ ತೆಗೆದ್ಬಿಡಬೇಕು ನೀಟಾಗಿ. ಟೊಮೆಟೊ ಹೊಟ್ಟು ಸಹ ತೆಗೆದು ಬರೀ ನೀರನ್ನು ಮಾತ್ರ ನಾವು ಇಟ್ಕೊಬೇಕು. ಸ್ವಲ್ಪ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ನಾನು ಮಾಡ್ತಿರೋದ್ರಿಂದ ಸ್ವಲ್ಪ ಇದಾಗಿದೆ. ಈಗ ನೋಡಿ, ನಾನು ಒಂದು ಬಾಣಲೆಗೆ ಎಣ್ಣೆ ಹುಯ್ತಾ ಇದ್ದೀನಿ. ಎಣ್ಣೆ ಒಗ್ಗರಣೆಗೆ ಹಸಿಮೆಣ್ಸಿನ ಅಲ್ಲ ಒಣಮೆಣ್ಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ತೀನಿ. ಅದು ಚಟಪಟ ಅನಿಸೋಷ್ಟೊತ್ತಿಗೆ ನಾವು ತರಿ ತರಿಯಾಗಿ ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ ಜೀರಿಗೆ, ಒಳ್ಳೆಮೆಣಸು, ಬೆಳ್ಳುಳ್ಳಿ, ಕರಿಬೇವು, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ದಂಟು, ಆ ಮಿಶ್ರಣವನ್ನು ಈಗ ಹಾಕ್ಕೊಬೇಕು. ಯಾಕಂದರೆ ಕೆಲವರು ಹುರಿದ್ಬಿಟ್ಟು ಕೂಡ ಮಾಡ್ತಾರೆ, ನಾನು ಹುರಿದಿರ ಮಾಡಿರೋದ್ರಿಂದ ಈಗ ಈ ಟೈಮಲ್ಲಿ ಹಾಕಿ ಸ್ವಲ್ಪ ಹುರಿಬೇಕಾಗುತ್ತೆ. ಹಸಿ ಸ್ಮೆಲ್ ಹೋಗು, ಜಾಸ್ತಿ ಹುರಿಬೇಕಾಗಿಲ್ಲ, ಲೈಟಾಗಿ ಒಂದು ಒಂದು ನಿಮಿಷ ಹುರಿದ್ರೆ ಸಾಕಾಗುತ್ತೆ. ಇಷ್ಟು ಈ ಹದಕ್ಕೆ ಬಂದಮೇಲೆ ನಾವು ಆಲ್ರೆಡಿ ಪಲ್ಪ್ ಮಾಡಿ ನೀರು ಮಾಡಿ ಇಟ್ಕೊಂಡಿದ್ದೀವಲ್ಲ ಹುಣಸೆಹಣ್ಣು ಮತ್ತು ಟೊಮೆಟೊ ಇದು, ಅದನ್ನು ಹುಯ್ಬೇಕು. ಒಂದು ನಿಮಿಷ ನಾನು ಫ್ರೈ ಮಾಡಿದ್ದೀನಿ, ಯಾಕಂದರೆ ನಾನು ಮೊದಲೇ ಫ್ರೈ ಮಾಡ್ಕೊಂಡಿರಲಿಲ್ಲ, ಆದ್ದರಿಂದ. ಇವಾಗ ನೋಡಿ, ಆ ಟೊಮೆಟೊ ಮತ್ತು ಹುಣಸೆಹಣ್ಣು ರಸದ ಮಿಶ್ರಣವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರಸಂನ ನಾವು ಕುದಿಸಬಾರ್ದು, ಕಹಿ ಬಂದುಬಿಡುತ್ತೆ, ರುಚಿನೂ ಅಷ್ಟು ಬರೋದಿಲ್ಲ. ಒಂದು ಕುದಿ ಬರೋ ಮುಂಚೆನೇ ನಾವು ಇಳಿಸ್ಕೊಬೇಕು. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿ, ಉಪ್ಪೆಲ್ಲ ಹಾಕ್ಕೊಬೇಕು. ನೋಡಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿ ಜಾಸ್ತಿ ಬರಬಾರ್ದು, ಜಸ್ಟ್ ಲೈಟಾಗಿ ಒಂದು ಕುದಿ ಬರೋಷ್ಟೊತ್ತಿಗೆ ನಾವು ಇಳಿಸ್ಕೊಂಬಿಡ್ಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಹಕರಿಸಿ. ನೋಡಿ, ಕೊನೆಯಲ್ಲಿ ಕೊತ್ತಂಬರಿ ಉದುರಿಸಿದ್ರೆ ಆಗೋಯಿತು. ಒಂದು ಕುದಿ ಬರೋ ಅಷ್ಟೊತ್ತಿಗೆ ನಾವು ಇಳಿಸ್ಕೊಂಬಿಡ್ಬೇಕು. ಇದು ಜ್ವರ ಬಂದಾಗ ಅಥವಾ ನೆಗಡಿ ಕೆಮ್ಮಿದ್ದಾಗ ನಮಗೆ ಏನು ಬಾಯಿ ರುಚಿ ಅನಿಸೋದಿಲ್ಲ. ಬಿಸಿ ಬಿಸಿ ಅನ್ನಕ್ಕೆ ಈ Rasam ಚೆನ್ನಾಗಿರುತ್ತೆ. Thank you for watching my video friends.